ನಿಮ್ಮ ಓದಿಗೆ, ನಿಮ್ಮ ವಿಜ್ಞಾನಕ್ಕೆ ನಮ್ಮ ಚಾನಲ್ ಜೊತೆ ಇರಿ.
ನಾನು ಎರಡು, ಇದು ವಾಹನದ ಡ್ಯಾಶ್ ಬೋರ್ಡ್ ಅಂತ ಹೇಳಿದೆ. ಈ ಡ್ಯಾಶ್ ಬೋರ್ಡ್ ನಲ್ಲಿ ನಮ್ಗೆ ಎರಡು ಮಾಪಕಗಳು ಇರ್ತಾವ ಅಂತ ಹೇಳಿ, ಒಂದು ದೂರ ಮಾಪಕ, ಒಂದು ಇನ್ನೊಂದು ವೇಗ ಮಾಪಕ ಅಂತ. ಈಗ ನೋಡ್ರಿ, ಇಲ್ಲಿ ನಾನು ಕೀನ ಆನ್ ಮಾಡ್ತೀನಿ. ಸ್ವಲ್ಪ ಸಮೀಪ ತಗೋ. ಕೀನ ಆನ್ ಮಾಡಿದಾಗ ನೋಡ್ರಿ, ಇಲ್ಲಿ ಒಂದು ಕಡ್ಡಿ ಅದ. ಈ ಕಡ್ಡಿ ಹಿಂಗ್ ಹೋಗಿ ಹಿಂಗ್ ಬರಕತೈತಿ. ಇದು ಏನ್ ಅಳತೆ ಮಾಡ್ತದ ಅಂದ್ರೆ ಇದು ಆ, ಇದಕ್ ನಾವ್ ಈ- ಈ ಈ ಬಾ ಡ್ಯಾಶ್ ಬೋರ್ಡ್ ನಲ್ಲಿ ಈ ಭಾಗ ಅದಲ್ಲ, ಈ ಭಾಗ ನಾವ್ ಏನಂತ ಕರಿತೀವಿ ಅಂದ್ರೆ ಸ್ಪೀಡೋಮೀಟರ್. ಏನಿದು? ಎಷ್ಟು ಸ್ಪೀಡ್ ಅಂದ್ರೆ ಈಗ ಈ ಕಡ್ಡಿ ಅದ, ಇದು ಈ ಕಡ್ಡಿ ಅದಲ್ಲ, ಇದು ಆರೆಂಜ್ ಕಲರ್ ಕಡ್ಡಿ ಅದಲ್ಲ, ಇಲ್ಲಿ ಜೀರೋ ಅದ. ಜೀರೋ ಇಂದ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು ಅಂತ ಅದ. ಇಲ್ಲಿ ಓಡ್ಸಕತ್ತೀವಿ ಅಂದ್ರೆ ಇಪ್ಪತ್ತು ಸ್ಪೀಡ್ನಾಗ ಹೊಂಟದ. ಇಲ್ಲಿ ಹೊಂಟ್ರೆ ನಲ್ವತ್ತು ಸ್ಪೀಡ್ನಾಗ. ಇದು ನೋಡಿ, ಸ್ವಲ್ಪ ಗಾಡಿ ಸ್ಟಾರ್ಟ್ ಮಾಡ್ತೀನಿ ನಾವು, ತೋರಿಸ್ತೀನಿ ನೋಡ್ರಿ ಯಾವ ತರ ಡಿಫ್ಲೆಕ್ಟ್ ಆಗುತ್ತೆ ಅಂತ. ಈಗ ನೋಡ್ರಿ, ಇವಾಗ ಇಲ್ಲಿಗೆ ಬಂತು. ಈಗ ಇಲ್ಲಿಗೆ ಬರೋಣ ನೋಡ್ರಿ, ಸ್ವಲ್ಪ ನಾ ರೇಸ್ ಮಾಡ್ತೀನಿ ಅಂದ್ರೆ ಈಗ ಸ್ವಲ್ಪ ಗಾಡಿ ಸ್ಪೀಡ್ ಹೊಂಟದ ನೋಡಿ, ಇಲ್ಲಿಗೆ ಹೋಗ್ತೈತಿ. ಈ ತರ ಚೇಂಜಸ್ ಆಗ್ತದೆ, ಈ ತರ ಆಗ್ತದೆ. ನಲ್ವತ್ತಕ್ಕೆ ಬಂತು. ಇದೇ ರೀತಿಯಾಗಿ ಹಿಂಗೆ ಸ್ಪೀಡ್ ಹೋಗ್ತದೆ. ಗಾಡಿ ಎಷ್ಟು ವೈಬ್ರೇಟ್ ಆಗ್ತದೆ ಇವಾಗ. ಗಾಡಿ ಎಷ್ಟು ವೈಬ್ರೇಟ್ ಆಗ್ತದೆ ನೋಡ್ರಿ, ಸ್ಪೀಡ್ ಜಾಸ್ತಿ ಹೋಗ್ತದೆ. ಈಗ ನೋಡ್ರಿ, ಮತ್ತೆ ಸ್ಲೋ ಆಗ ಇಲ್ಲಿಗೆ ಬಂತು. ಈ ರೀತಿ ಆಗುತ್ತೆ. ಇದಕ್ಕೆ ನಾವ್ ಏನ್ ಕರ್ತೀವಿ ಅಂದ್ರೆ ಸ್ಪೀಡ್. ನಾವು ರೇಸ್ ಜಾಸ್ತಿ ಮಾಡಿದಂಗೆಲ್ಲ ಸ್ಪೀಡ್ ಜಾಸ್ತಿ ಹೋಗ್ತದೆ. ಇದಕ್ಕೆ ನಾವ್ ಏನ್ ಕರ್ತೀವಿ? ಸ್ಪೀಡೋಮೀಟರ್ ಅಂತ ಕರಿತೀವಿ. ಅದೇ ತರ ಈ ಕಡೆ ಡ್ಯಾಶ್ ಬೋರ್ಡ್ ಅದ ನೋಡ್ರಿ. ಈ ಕಡೆ ಡ್ಯಾಶ್ ಬೋರ್ಡ್ ನೋಡ್ರಿ, ಇಲ್ಲಿ ಏನದ, ಇಲ್ಲಿ ಕಿಲೋಮೀಟರ್ ಅಂತ, ಇಲ್ಲಿ ಕೆ ಎಂ ಅಂತ ಕೊಟ್ರಿ. ಇಲ್ಲಿ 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 ನೋಡ್ರಿ, ಇಲ್ಲಿ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೇಳು ಕಿಲೋಮೀಟರ್ ಹೊಂಟದ ಗಾಡಿ.
ನನಗೆ ಗೊತ್ತಾಗ್ತಿದೆ.
ಅಷ್ಟು ಅಷ್ಟು ಓಡ್ಯದ ನನ್ ಗಾಡಿ ಇವಾಗ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.